ಹೇ ಗಾಯ್ಸ್, ನಾನು ನಿಮ್ಮ yuva. Welcome back to Agri vids by yuva. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಮ್ಮ ರೈತರು ತಾವು ಬೆಳೆದ ಒಂದು ಬೆಳೆಯನ್ನು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ತಾವೇ ನೇರವಾಗಿ ಮಾರುಕಟ್ಟೆಯಲ್ಲಿ ಮಾರಿ ಖರೀದಿದಾರನಿಂದ ನೇರವಾಗಿ ಹಣವನ್ನು ತಮ್ಮ ಬ್ಯಾಂಕ್ ಖಾತೆಗೆ ಬರುವಂತೆ ಮಾಡಲು ಸರ್ಕಾರ ಒಂದು ಯೋಜನೆಯನ್ನ ತಂದಿದೆ. ಸೊ ಈ ಯೋಜನೆ ಏನು, ಇದರಲ್ಲಿ ಹೇಗೆ ನೋಂದಣಿ ಮಾಡ್ಕೋಬಹುದು ಮತ್ತೆ ಇದರಿಂದ ಏನೇನಪ್ಪ ಪ್ರಯೋಜನ ಇದೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸೋಣ ಬನ್ನಿ. ಇಂದಿನ ಕಾಲದಲ್ಲಿ ಹೇಗಪ್ಪ ಅಂತಂದ್ರೆ, ರೈತರು ತಾವು ಬೆಳೆದಿರೋ ಬೆಳೆಯನ್ನ ಮಾರಕ್ ಹೋದ್ರೆ ಅವ್ರಿಗೆ ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಬೆಲೆ ಸಿಕ್ಕರೂ ಅದ್ರಲ್ಲಿ ಅರ್ಧ ಮಧ್ಯವರ್ತಿಗಳೇ ತಗೊಂಡು ಹೋಗ್ತಾ ಇದಾರೆ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಸರ್ಕಾರ ಒಂದು ಯೋಜನೆಯನ್ನ ತಂದಿದೆ. ಇದರಿಂದ ಮಧ್ಯವರ್ತಿಗಳ ಹಾವಳಿ ಇರಲ್ಲ, ನೇರವಾಗಿ ಖರೀದಿದಾರನಿಂದ ರೈತ ಖಾತೆಗೆ ಹಣ ಬಂದು ಬೀಳುತ್ತೆ. ಸೊ ಈ ಯೋಜನೆ ಯಾವ್ದಪ್ಪ ಅಂತ ನೋಡೋದಾದ್ರೆ e-NAM ಯೋಜನೆ ಅಂತ. ಈ e-NAM ಯೋಜನೆ ಏನಂತ ನೋಡೋದಾದ್ರೆ, ಭಾರತದಾದ್ಯಂತ ಡಿಜಿಟಲ್ ವೇದಿಕೆಯನ್ನು ರೈತರಿಗೆ ಕಲ್ಪಿಸಿಕೊಡುತ್ತೆ. ಅಂದ್ರೆ ತಾವು ಬೆಳೆದ ಒಂದು ಬೆಳೆಯನ್ನು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಖರೀದಿದಾರನಿಗೆ ನಮ್ಮ ರೈತ ಮಾರಬಹುದು. ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬೆಲೆ ನಿರ್ಧಾರ ಪಾರದರ್ಶಕವಾಗಿರುತ್ತೆ. ಅಂದ್ರೆ ಖರೀದಿದಾರನಿಂದ ನೇರವಾಗಿ ರೈತನ ಒಂದು ಖಾತೆಗೆ ಹಣ ಬಂದು ಜಮಾ ಆಗುತ್ತೆ. ಈ ಒಂದು ಯೋಜನೆಯಿಂದ ರೈತರಿಗೆ ಆಲ್ಮೋಸ್ಟ್ ಯಾವುದೇ ಒಂದು ಮೋಸ ಆಗಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಆ ಒಂದು ಬೆಳೆಗೆ ಏನು ಬೆಲೆ ಇದೆಯೋ ಆ ಬೆಲೆಯಲ್ಲೇ ಖರೀದಿದಾರನು ರೈತನಿಂದ ಖರೀದಿಸ್ತಾನೆ. ಸೊ ಇದರಿಂದ ರೈತನಿಗೆ ಯಾವುದೇ ಒಂದು ರೀತಿ ಬೆಲೆಯಲ್ಲಿ ಮೋಸ ಆಗಲ್ಲ, ಮಧ್ಯವರ್ತಿಗಳ ಹಾವಳಿ ತಪ್ಪುತ್ತೆ. ಇನ್ನು e-NAM ಯೋಜನೆಯ ಪ್ರಮುಖ ಉದ್ದೇಶಗಳು ಏನಂತಪ್ಪ ನೋಡೋದಾದ್ರೆ, ಮೊದಲನೇದು ಏಕೀಕೃತ ಮಾರುಕಟ್ಟೆ. ಅಂದ್ರೆ ದೇಶಾದ್ಯಂತ ಕೃಷಿ ವ್ಯಾಪಾರಕ್ಕಾಗಿ ಸಾಮಾನ್ಯವಾಗಿ ಈ ವೇದಿಕೆಯನ್ನು ನಿರ್ಮಿಸಲಾಗಿದೆ. ಇನ್ನು ಎರಡನೇದಂದ್ರೆ ಪಾರದರ್ಶಕತೆ. ಈ ಬಿಡ್ಡಿಂಗ್ ಮೂಲಕ ಬೆಲೆ ನಿರ್ಧಾರದಲ್ಲಿ ಪಾರದರ್ಶಕತೆ ಇರುತ್ತೆ. ಇನ್ನು ಮೂರನೇದಂದ್ರೆ ಉತ್ತಮ ಬೆಲೆ. ಅಂದ್ರೆ ರೈತರಿಗೆ ಹೆಚ್ಚಿನ ಖರೀದಿದಾರರ ಸಂಪರ್ಕ ಕಲ್ಪಿಸಿ ಸ್ಪರ್ಧಾತ್ಮಕ ಬೆಲೆ ದೊರಕುವಂತೆ ಈ ಒಂದು ವೇದಿಕೆ ಮಾಡುತ್ತೆ. ನಾಲ್ಕನೇದು ಯಾವ್ದಪ್ಪ ನೋಡೋದಾದ್ರೆ ಗುಣಮಟ್ಟ ಆಧಾರಿತ ವ್ಯಾಪಾರ. ಅಂದ್ರೆ ವೈಜ್ಞಾನಿಕ ಗುಣಮಟ್ಟ ಪರೀಕ್ಷೆ ಆಧಾರದ ಮೇಲೆ ಹಾಜರು ಪ್ರಕ್ರಿಯೆ ನಡೆಸುವುದು. ಇನ್ನು ಈ ಒಂದು ಯೋಜನೆಯಿಂದ ಇನ್ನೊಂದು ಸಹಾಯ ರೈತರಿಗೆ ಏನಪ್ಪ ಆಗುತ್ತೆ ಅಂತ ನೋಡೋದಾದ್ರೆ, ಈ e-NAM ಅನ್ನೋ ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ಬೆಳೆದ ಒಂದು ಬೆಳೆಗೆ ಇಂದಿನ ದಿನದ ಬೆಲೆ ಏನಿದೆ ಅನ್ನೋದನ್ನು ಕೂಡ ಅದರಲ್ಲಿ ಅದು ತೋರಿಸುತ್ತೆ. ನೀವು ಬೆಳೆದ ಬೆಳೆಯ ಬೆಲೆಯನ್ನು ಮಂಡಿಗೂ ಹೋಗದೆ ಎಲ್ಲೂ ಹೋಗದೆ ನಿಮ್ಮ ಮೊಬೈಲ್ನಲ್ಲೇ ನೀವು ನೋಡ್ಬೋದು ಮತ್ತು ನಿಮ್ಮ ವ್ಯಾಪಾರದ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು ನೋಡ್ಬೋದಾಗಿದೆ. ಸೊ ಈ ಒಂದು ಯೋಜನೆಯಲ್ಲಿ ನೀವು ನಿಮ್ಮನ್ನ ನೋಂದಣಿ ಮಾಡ್ಕೊಂತೀನಿ ಅಂತಂದ್ರೆ ಅದರದ್ದು ಅಪ್ಲಿಕೇಶನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋಂದಣಿ ಮಾಡ್ಕೋಬಹುದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.